ವಾಗಿ ಕೊಡ್ತಾರಂತ ಸುದ್ದಿ ಕೊಟ್ಟಿದ್ದಾರೆ.
ಏ ಅಣ್ಣ, ಮ್ಯಾಗ ಯಾರದ?
ಹಾಂ,
ಬೆಳಗ್ಗಿಂದ ಅದೇ ಇಡೀ ರಾಜ್ಯ ತುಂಬ ಚರ್ಚೆ ಆಗ್ತಾ ಇದೆ. ಸೊ ನಾವು ಅದಕ್ಕೆ ಮಾನಸಿಕವಾಗಿ ನಾವು ಕೂಡ ಸಿದ್ಧತೆ ಕೊಡಬಹುದು, ಕೊಟ್ಟರೆ ಏನು ಮಾಡ್ಬೇಕಂತ.
ಮೊಬೈಲ್ ನಿಂತ ತಗೋಣ. ಓಕೆ ಉಮೇಶ್.
ಸೊ ನಮ್ಮ ಮುಂದಿರೋದು ಕಾನೂನು ಹೋರಾಟ. ಮುಂಚೆ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ಸಾರಿ. ಒಂದು ವೇಳೆ ರಾಜ್ಯಪಾಲರು ಅನುಮತಿ ಕೊಟ್ಟರೆ ಏನು ಮಾಡ್ಬೇಕಂತ ಅದ್ರ ಬಗ್ಗೆ ಒಂದು ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ, ಮಾಡ್ತಾ ಇದ್ವಿ.
ನೀರು ಚಲೋ
ಸೊ ಇನ್ನು ಮಿಕ್ಕಿದೆ ನೋಡೋಣ, ಕಾದ್ ನೋಡೋಣ.
ಅಲ್ಲಪ್ಪ, ನಮ್ಮ ಲೋಗೋ, ಆಡಿಯೋ ಲೋಗೋ.
ಯಾಕೆ ಇವತ್ತು ಒಂದಷ್ಟು ಏನು ಆಗೋಲ್ಲ, ಅದು ಕೊಟ್ಟ ತಕ್ಷಣ.
ಕೊಡ್ ಕೊಡ್ ಕೊಡ್ಬೋದಾ ಸರ್? ಕೊಡ್ಬೋದಾ?
ಜರ ಹಿಂತವ ಜರ ಹಿಂತ ಉಮೇಶನ್.
ಯಾವ್ದ್ರೆ ರಾಜೀನಾಮೆ ಕೊಡುವಂಥ ಪ್ರಶ್ನೆ ಬರೋದಿಲ್ಲ.
ರಾಜೀನಾಮೆ ಕೊಡ್ಬೋದಾ?
ಜರ ಹಿಂತ ಫ್ಲೇವರ್.
ಯಾಕಂದರೆ ಇನ್ನೂ ಅವ್ರ ಮ್ಯಾಗೆ ಎನ್ಕ್ವೈರಿ ಸ್ಟಾರ್ಟ್ ಆಗಬೇಕು.
ಹ್ಞೂ
ಎನ್ಕ್ವೈರಿ ಅಥಾರಿಟಿ
ಹ್ಞೂ
ಅದೇನ್ರ ಅವ್ರ ಮ್ಯಾಗ ಆರೋಪ ಸಾಬೀತಾತಂತ ಹೇಳಿದ್ಮ್ಯಾಗ ಅದು ಎರಡನೇ ಸ್ಟೇಜ್ ಅದು.
ಅಣ್ಣ, ಹಿಂತ ಪ್ರಕಾಶ್ ಜರ. ಹಾಂ,
ಅಂದರೆ ಯಾವುದೇ ಒಬ್ಬ ಸಿ ಎಮ್ಮು ಒಂದು ಈ ರೀತಿ ಅಕ್ರಮ ಆಗಿರ್ಬೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆ ಭಾಗಿಯಾಗಿದ್ರೆ ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು.
ಏನಿಲ್ಲ, ಈ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ ಇಪ್ಪತ್ತೈದು ಜನ ಮಂತ್ರಿ, ಎಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಜನ ಮೇಲೆ ಕೇಸ್ ಇದೆ, ಎಫ್ I R ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ, ಅವರು ಮಂತ್ರಿ ಆಗಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಎಲ್ಲ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದಾವೆ, ಅವರು ಕೂಡ ಮುಂದುವರಿತಿದ್ದಾರೆ. ಸೊ ಹಿಂದಿನ ಎಲ್ಲ ಸರ್ಕಾರದಲ್ಲಿ
ಸರ್ ಈ ಹಿಂದೆ
ಮಕಂದ್ರ ಪಿಚಲೋ.
ಇವತ್ತಿಂದಲ್ಲ, ಹಿಂದೂ ಕೂಡ ಹಂಗ ಇದ್ದೇ, ಇವತ್ತಿದೆ,
ಹ್ಞೂ
ಜರ ಹಿಂತಗಳು ಪ್ರತಾಪ್ ಪ್ರತಾಪ್ ಕ್ಯಾಮ್ರಾ.
ನಡೀತಾನೆ ಇದೆ.
ಸರ್, ಈಗ ಈ ಹಿಂದೆ ಸರ್ ಏನು ಆರೋಪಗಳು ಕೇಳಿ ಬಂದಿದ್ದು
ಸರ್, ಎಲ್ಲೋ ಸರ್ ಸರ್ ಯಾವುದು ಎಥಿಕಲ್ಲಿ ಸರ್, ಎಲ್ಲೋ ಸರ್ಕಾರವನ್ನು ಅಭದ್ರಗೊಳಿಸಲು ಎಲ್ಲೋ ಒಂದು ಹುನ್ನಾರ ನಡೆದಿದೆ ಅಂತ ಸರ್.
ಆದಂತ ಈಗಾಗಲೇ ಸಾಕಷ್ಟು ಆರೋಪ ಆಗಿದ್ರಲ್ಲ ಅದ್ರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ, ಮಾಡ್ತಿದ್ದಾರೆ ಅಂತ.
ಮಕಂದ್ರ ಜರ ಹಿಂತ.
ಸೊ ಹೀಗಾಗಿ ನಾವು ರಾಜಕೀಯ ಪಾರ್ಟಿಕಲನ್ನು ಎದುರಿಸಬೇಕಾಗಿದೆ. ರಾಜೀನಾಮೆ ಕೊಡೋದು ಅವಶ್ಯಕತೆ ಪ್ರಶ್ನೆ ಬರ್ತದೆ.
ಸರ್, ಈ ಹಿಂದೆ ಎಚ್ ಡಿ
ಸರ್, ಈಗ
ರಾಜ್ಯಪಾಲರು ಸರ್, ಇವಾಗ ಬಿನಾನಿ ಅವ್ರ ಮೇಲೆ ಇದೆ ಸರ್ ಇವಾಗ.
ಕುಮಾರಸ್ವಾಮಿ ಅವರು, ಜೊಲ್ಲೆ ಅವರಾಗಿರ್ಬೋದು, ಇವರೆಲ್ಲ ವಿರುದ್ಧ ಆರೋಪ ಕೇಳಿ ಬಂದಾಗ ಅವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರಲಿಲ್ಲ.
ಹೌದು, ಅಲ್ಲೇ ಪೆಂಡಿಂಗ್ ಇದೆ, ಅವ್ರ ರಾಜ್ಯ ಭವನದಲ್ಲೇ ಪೆಂಡಿಂಗ್ ಇದೆ.
ಈಗ ಹಾ ಹಾ
ಸೊ ಕೊಟ್ಟಿದ್ದಾರೆ, ಇದು ರಾಜಕೀಯವಾಗಿ ನೋಡಬೇಕಾಗತ್ತೆ, ಭಾಳ ಇದಕ್ಕೆ ಮಹತ್ವ ಕೊಡೋದು
ಅಂದ್ರೆ
ಸರಿ, ಇದೇ ರೀತಿ ಯಡಿಯೂರಪ್ಪ ಇದೇ ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು.
ಅವಶ್ಯಕತೆ ಇಲ್ಲ.
ಅದೇ ರೀತಿ ಈಗ ಇವರು ರಾಜೀನಾಮೆ ಕೊಡ್ಬೇಕನ್ನೋದು ಬಿಜೆಪಿ ನಾಯಕರ ವಾದ.
ಕೊಡ್ಬೇಕಂತ ಹೇಳಿ.
ಆ ಕೇಸ್ಗೂ ಈ ಕೇಸ್ಗೂ ಬೇರೆ ಇದೆ.
ಹ್ಞೂ
ಅದು ಭೂಮಿಯನ್ನು ಬಿಟ್ಟು ಕೊಟ್ಟಿದ್ರು ಅವರು, ಸ್ವಂತ ಸಹಿ ಮಾಡಿದ್ರು ಅವರು. ಸೊ ಅದಕ್ಕೂ ಈ ಕೇಸ್ಗೆ ಅಂದರೆ ಈಗ ಒಂದು ಕೇಸಾರೆ ಒಂದೇ ತ ರೀತಿ ಇರೋಲ್ಲ, ಬೇರೆ ಬೇರೆ ಇರ್ತೈತೆ. ಸೊ ಈ ಕೇಸ್ ಬೇರೆ, ಇದು ಇನ್ನೂ ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವರು ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು ಅವರು, ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು.
ಹ್ಞೂ
ಹೀಗಾಗಿ ಅದು ರಾಜೀನಾಮೆ ಕೊಡುವಂಥ ಪ್ರಸಂಗ ಬಂತು. ಇಲ್ಲಿ ಇನ್ನೂ ಸ್ಟಾರ್ಟ್ ಇದು, ಏದಿಂದ ಸ್ಟಾರ್ಟ್, ಜಡ್ಡಿಗೆ ಬಂದಾಗ ಅದು ನೀವು ಹೇಳುವಂಥದ್ದು ಅದು ಆವಾಗ ಅಪ್ಲೈ, ಜಡ್ಡಿಗೆ ಬರ್ಬೇಕದು.
ಅಲ್ಲ, ಅದು ಭ್ರಷ್ಟಾಚಾರ ಆರೋಪನೆ, ಇದು ಭ್ರಷ್ಟಾಚಾರ ಆರೋಪನೆ.
ಬಿಜೆಪಿ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡಿದೆ ಸರ್ ಹಾಗಾದ್ರೆ.
ಖಂಡಿತ ಮಾಡಿದೆ, ಯಾಕಂದರೆ ಅವರು ಬಿ ಜೆ ಪಿಯವರನ್ನ ಸಮರ್ಥವಾಗಿ ಎದುರಿಸ್ತಾ ಇದ್ರು.
ಹ್ಮ್ ಹ್ಮ್
ಸೊ ಈ ದೇಶದಲ್ಲಿ ಯಾರ್ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ.
ಹ್ಮ್
ಹೀಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆಯಲ್ಲ, ನಾವೆಲ್ಲ ಗಟ್ಟಿಯಾಗಿ ಅವ್ರ ಜೊತೆ ಇದ್ದೀವಿ, ಇಡೀ ಪಕ್ಷ ಅವ್ರ ಜೊತೆ ಇರಲೇಬೇಕಾಗ್ತದೆ.
ಸರ್, ಎಲ್ಲೋ ಮುಂದಿನ ಸಿಎಂ ಸರ್, ಎಲ್ಲೋ ಮುಂದಿನ ಸಿಎಂ ನೀವೇ ಅನ್ನೋ ಸರ್ ಏನೋ
ಕೆಲವೊಂದಿಷ್ಟು ಕಾಂಗ್ರೆಸ್ ಪಕ್ಷದವರೇ ಇದನ್ನು ಕೊಟ್ಟಿದ್ದಾರೆ ಅನ್ನೋದು ಸರ್.
ಇಲ್ಲ ಇಲ್ಲ, ಯಾವ್ದ್ರ ಇಲ್ಲೆಲ್ಲ ಪ್ರಶ್ನೆ ಇಲ್ಲ.
ಮಾತುಗಳು ಕೇಳಿ ಬರ್ತಿರುವಂತದ್ದು. ಮುಂದಿನ ಸಿಎಂ ನೀವೇ ಅನ್ನೋ ಮಾತುಗಳು ಕೇಳಿ ಬರ್ತಿರೋ.
ಸಿದ್ದರಾಮಯ್ಯ ಅವರು ಇದ್ದಾಗ ಅದು ಪ್ರಶ್ನೆ ಬರೋದಿಲ್ಲ. ಈಗೆಲ್ಲ ಮತ್ತೆ ಅಲ್ಲಿ ಎರಡು ಸೀಟಲ್ಲಿ ಇರ್ತಾರೆ ಅವ್ರಿಗೆ, ಒಂದೇ ಒಂದು ಸೀಟ್ ಇದೆ, ಒಂದರಲ್ಲಿ ಸಿದ್ದರಾಮಯ್ಯ ಇರ್ತಾರೆ.
ಸರ್, ಇದು ಇನ್ಸಿಡೆಂಟ್
ಅಲ್ಲ, ಈ ಒಂದ್ ಒಂದ್ ವೇಳೆ ಸರ್
ನಾವು ಆಗೋ ಪ್ರಶ್ನೆ ಬರೋದಿಲ್ಲ, ಬೇರೆಯವ್ರು ಯಾರು ಆಗೋ ಪ್ರಶ್ನೆ ಇಲ್ಲ.
ಸರ್, ಇದು ಪಾರ್ಟಿಗೆ ಹಿನ್ನಡೆ ಆಗ್ಬೋದಾ ಇನ್ಸಿಡೆಂಟ್ ಪ್ರಾಸಿಕ್ಯೂಷನ್ ಪರ್ಮಿಷನ್?
ಇಲ್ಲ ಇಲ್ಲ, ಏನು ಹಿನ್ನಡೆ ಆಗೋಲ್ಲ, ಏನು ಹಿನ್ನಡೆ ಆಗೋಲ್ಲ.
ಅಲ್ಲ, ಮುಜುಗರ ಆಗ್ಬೋದಾ ಸರ್ ಸರ್ಕಾರಕ್ಕೆ ಏನಾದ್ರು?
ಸರ್, ಈಗ ಸರ್ ಈಗ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡತ್ತಾರೆ. ಈಗ ಕೇಜ್ರಿವಾಲ್ ಆಯ್ತು, ಈಗ ಸಿದ್ದರಾಮಯ್ಯ, ಅದ್ರದ್ದೊಂದು ಭಾಗನ ಇದು ಅಂತ.
ಹೌದೌದು, ಭಾಗವಾಗ ಖಂಡಿತವಾಗಿ ಅದ್ರ ಭಾಗನ. ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸ್ಬೇಕು. ಈಗ ತಕ್ಷಣ ಪರ್ಮಿಷನ್ ಕೊಟ್ಟರತ್ ನಾವೇನು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಕಾನೂನು ಹೋರಾಟ ಆಗಲಿ, ಅದು ಸಾಬೀತಂದಾಗಿ ಮುಂದೆ ಅದು.
ಸರ್, ಸಂಪುಟ ಸಂಪುಟದವರೆಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದ್ದಾರೆ ಸರ್.
ಸಭೆ ಯಾವಾಗ ಸರ್?
ಯಾಕಂದ್ರೆ ಒಳಗಡೆನೆ ಆ, ಸಾಕಷ್ಟು ಅಸಮಾಧಾನ ಇದೆ ಅನ್ನೋದು, ಭಿನ್ನಾಭಿಪ್ರಾಯ ಇದೆ ಅನ್ನೋ
ಎಲ್ಲೋ ಡಿ ಕೆ ಶಿವಕುಮಾರ್ನೇ ಇದನ್ನ ಮಾಡಿಸಿದಾರ ಅನ್ನೋ ಮಾತುಗಳು
ನೋಡಿ,
ಮಾತುಗಳು ಕೇಳಿ ಬರ್ತಾ ಇದೆ.
ಆರೋಪಗಳನ್ನ ಮಾಡ್ತಾರೆ.
ಆ ವಿಷಯ ಬಂದಾಗ ಜಗಳಾಟ ಬೇರೆ.
ಹ್ಮ್
ಈಗೂ ಪಕ್ಷ ಒಬ್ಬ ನಮ್ಮ ಲೀಡ್ರು ಕಷ್ಟದಲ್ಲಿದ್ದಾಗ ಅದು ಎಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ.
ಸರ್, ರಾಜ್ಯಪಾಲರ ನಡೆ ವಿರುದ್ಧ ಪ- ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದ್ದಾವೆ.
ನಡೀತದೆ, ಈಗಾಗಲೇ ಮುಂಚೆನೂ ಮಾಡಿದ್ದಾರೆ, ಈಗೂ ನಡೀತದೆ, ಮುಂದೂ ಕೂಡ ಹಂಗೆ ಜಾರಿಯಲ್ಲಿ ಇರ್ತದೆ.
ಈಗೇನು
ಸರ್, ವಿರೋಧ ಪಕ್ಷದವ್ರಿಗೆ ಸರ್ ವಿರೋಧ ಪಕ್ಷದವ್ರಿಗೆ ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರು ಡಿ ಕೆ ಶಿವಕುಮಾರ್ ಅನ್ನೋ ಆರೋಪನ
ನೀವು ಕೋರ್ಟ್ಗೆ ಹೋಗ್ಬೋದು ಸರ್, ಕೋರ್ಟ್ಗೆ ಸ್ವಲ್ಪ ಈ ನೋಟಿಸ್ ವಿಚಾರ.
ಇಲ್ಲ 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 ಇಲ್ಲ, ಅವರೇ ಕೊಡಬೇಕಾದೇನು ಪಬ್ಲಿಕ್ ಡಾಕ್ಯುಮೆಂಟ್ ಹತ್ತು ರೂಪಾಯಿ ಕೊಟ್ಟರೆ ಬಿಡೋದ ಎಲ್ಲ ಅಧಿಕಾರಿಗಳ ಮಾಹಿತಿ ಹಕ್ಕಿನಲ್ಲಿ ಕೊಡ್ತಾರೆ.
ಸ್ವತಃ ಕುಮಾರಸ್ವಾಮಿ.
ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಆಗೋಲ್ಲ. ಆದ್ರೂ ಕೂಡ ಈಗ ಆರೋಪ ಬಂದಿದೆ, ನಾವು ಅದನ್ನ ಸಮರ್ಥವಾಗಿ ಎದುರಿಸ್ಬೇಕಾಗ್ತದೆ.
ಒಂದ್ ವೇಳೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಸರ್, ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆದ್ರೆ ದ- ರಾಜ್ಯ ಅಧೋಗತಿಗೆ ಹೋಗುತ್ತೆ ಅಂತ ರಮೇಶ್
ಈ ಸಿ ಎಂ ಚೇಂಜ್ ಆದ್ರ ನಾವು ಮಂತ್ರಿ ಆಗ್ಬೋದು ಅಂತ ಹೇಳಿ ಕೆಲವು ಜನ ಈಗ ಕೋರ್ಟ್ ಹೊಲ್ಸಾಕೂ ಹಾಕಲ್ಲ.
ಇಲ್ಲ ಇಲ್ಲ, ಅದು ಅದು ಮುಂದೆ ಅದು ಪ್ರಶ್ನೆ ಬರೋದಿಲ್ಲ. ಈಗ ಬೇರೆಯವ್ರು ಆಗೋದು ಅದು ಪ್ರಶ್ನೆ ಇಲ್ಲ, ಮಾತು ಅವನ ಅನವಶ್ಯಕ.
ಯಾವ್ದಾದ್ರು ಲೋಗೋ ಡೌನ್ ಮಾಡು.
ಸಿದ್ದರಾಮಯ್ಯ ಇರ್ತಾರೆ.
ಸರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರೆ ಸರ್, ತುರ್ತು ಕ್ಯಾಬಿನೆಟ್ ಸಭೆ ಇದೆ.
ಕರೆದ ನೋಡೋಣ ಏನು ಚರ್ಚೆ ಮಾಡ್ತಾರ.
ಹ್ಮ್
ಯಾಕೆ ಎಲ್ಲರಿಗೂ ಹೋಗ್ಲಿಕ್ಕಾಗಲ್ಲ, ಈಗ ಬೆಳಿಗ್ಗೆ ಕರೀದಾರೆ, ಭಾಳ ಜನ ಹೋಗ್ಲಿಕ್ಕಾಗೋಲ್ಲ.
ಹಾಂ ಸರ್. ಹ್ಮ್.
ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ. ಸೊ ಏನಿದ್ರು ಕೂಡ ಅದು ಅವ್ರ ರಾಜೀನಾಮೆ ಪ್ರಶ್ನೆ ಇಲ್ಲ. ಸರ್ಕಾರ ಸಿದ್ದರಾಮಯ್ಯ ಹಂಡ್ರೆಡ್ ಪರ್ಸೆಂಟ್ ನಡೀತದೆ.
ಅವ್ರು ಸಿಎಂ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಿದೆ ಅಂತೆ.
ಸರ್, ಏನೋ ಸರ್, ಲಾಸ್ಟ್ ಸರ್, ಬೆಳೆ ಹಾನಿ ಸರ್,
ಸಿ ಎಂ ಅವ್ರು ಮಾತಾಡ್ರೇನು ಸರ್ ನಿಮ್ ಜೊತೆ?
ಸರ್, ಸಿಎಂ
ಕೃಷ್ಣಾ ಕೃಷ್ಣಾ ನದಿ ತೀರದ ರೈತರು ಬೆಳೆ ಹಾನಿ ಸರ್ವೆ ಮಾಡೋದು.
ಅದು ಸ ಸರ್ವೆ ಸರ್ವೆ ಮಾಡುತ್ತೆ, ಈಗ ಮಾಡ್ತಾರೆ ಈಗ.
ಸರ್ ಸಿಎಂ ಜೊತೆ.